ನಮಸ್ತೆ, ನಾನು ನಿಮ್ಮ ಜಿ.ವಿ. ನರೋತ್ತಮ ಶರ್ಮಾ. ಕರ್ಕಾಟಕ ರಾಶಿಯ ಎಲ್ಲ ಮೂರೂ ನಕ್ಷತ್ರ ಸಂಜಾತರಿಗೆ ಪುನರ್ವಸು ನಾಲ್ಕನೇ ಚರಣ, ಆಶ್ಲೇಷ ಹಾಗೂ ಪುಷ್ಯಮಿ ನಕ್ಷತ್ರ ಸಂಜಾತರಿಗೆ ತಿಂಗಳು ಪೂರ್ತಿ ಎಲ್ಲ ರೀತಿಯ ಶುಭ ಫಲಗಳು ಉಂಟು. ಏಕೆಂದರೆ ಭಾಗ್ಯಸ್ಥಾನದಲ್ಲಿ ಅಂದರೆ ನಿಮ್ಮ 9ನೇ ಮನೆಯಲ್ಲಿ ಇರುವಂತಹ ಗುರುವಿನ ಸಂಚಾರ, ನಿಮ್ಮ 12ನೇ ಮನೆಯಲ್ಲಿ ಇರುವಂತಹ ಬೃಹಸ್ಪತಿ ದೇವಗುರುವಿನ ಸಂಚಾರ ಹಾಗೂ ತಿಂಗಳ ಮೊದಲಾರ್ಧ ಕನ್ಯಾ ರಾಶಿಯಲ್ಲಿ ಸಂಚರಿಸುವ ಆದಿತ್ಯನ ಶುಭ ಪರಿಣಾಮಗಳಿಂದಾಗಿ ಕರ್ಕಾಟಕ ರಾಶಿ ಸಂಜಾತರಿಗೆ ಉತ್ತಮ ಆರೋಗ್ಯ ಭಾಗ್ಯ, ಕೌಟುಂಬಿಕ ಶಾಂತಿ ಸೌಹಾರ್ದತೆ, ಮನೆಯಲ್ಲಿ ಎಲ್ಲ ಕುಟುಂಬ ಸದಸ್ಯರು ಪರಸ್ಪರ ಪ್ರೀತಿ, ಕಾಳಜಿ ಹಾಗೂ ಆತ್ಮೀಯತೆಯಿಂದ ಸಂತೋಷವಾಗಿ ಕಾಲ ಕಳೆಯುವುದು, ಒಬ್ಬರ ಬಗ್ಗೆ ಮತ್ತೊಬ್ಬರು ಕಾಳಜಿ ವಹಿಸುವುದು, ಮುತುವರ್ಜಿ ವಹಿಸುವುದು ಎಲ್ಲವೂ ಸಹಿತ ಈ ತಿಂಗಳಲ್ಲಿ ನಿಮಗೆ ಒಂದು ಹೊಸ ಚೈತನ್ಯ, ಸ್ಫೂರ್ತಿ ಹಾಗೂ ಒಂದು ಲವಲವಿಕೆಯನ್ನು ನೀಡಲಿದೆ. ಆರ್ಥಿಕವಾಗಿ ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಾದರೂ ಸಹಿತ ನಿಮ್ಮ ಆಪ್ತೇಷ್ಟ ಮಿತ್ರವರ್ಗ ಹಾಗೂ ನಿಮ್ಮ ಬಾಳ ಸಂಗಾತಿಯಿಂದ ಯಾವುದೇ ರೀತಿಯಾದಂತಹ ಹಣಕಾಸಿನ ಸಮಸ್ಯೆಯು ನಿಮಗೆ ವ್ಯತಿರಿಕ್ತವಾಗಿ ಪರಿಣಮಿಸಲಾರದು. ವೃತ್ತಿ, ಉದ್ಯೋಗ, ವ್ಯಾಪಾರಗಳಲ್ಲೂ ಸಹಿತ ಕರ್ಕಾಟಕ ರಾಶಿ ಸಂಜಾತರಿಗೆ ಎಲ್ಲ ರೀತಿಯ ಶುಭ ಫಲಗಳು, ಅಭಿವೃದ್ಧಿ, ನಿರೀಕ್ಷೆಗೂ ಮೀರಿದಂತಹ ಆದಾಯ ಲಭ್ಯವಿರುತ್ತದೆ. ಸಾರ್ವಜನಿಕ ಕ್ಷೇತ್ರದಲ್ಲಿ ಇರುವಂತಹ ಕರ್ಕಾಟಕ ರಾಶಿ ಸಂಜಾತರಿಗೆ ರಾಜಕಾರಣಿಗಳು, ಉನ್ನತ ಅಧಿಕಾರಿಗಳು, ಕಲೆ, ಸಂಗೀತ, ಸಾಹಿತ್ಯ, ಬರವಣಿಗೆ, ಕಲಾವಿದರಿಗೆ, ಹಾಡುಗಾರರಿಗೆ, ಸಂಗೀತಗಾರರಿಗೆ ಎಲ್ಲರಿಗೂ ಸಹಿತ ಈ ಅಕ್ಟೋಬರ್ ತಿಂಗಳು ಎಲ್ಲ ರೀತಿಯ ಕಾರ್ಯಸಿದ್ಧಿಯನ್ನು, ಯಶೋ ಫಲವನ್ನು, ಯಶೋ ಜಯವನ್ನು ನೀಡಲಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಜಯಗಳಿಸುವುದು, ಸಂದರ್ಶನಗಳಲ್ಲಿ ತೇರ್ಗಡೆಯಾಗಿ ಉದ್ಯೋಗ ಪ್ರಾಪ್ತಿಯಾಗುವಂತಹ ಶುಭ ಫಲಗಳು ಸಹಿತ ಕರ್ಕಾಟಕ ರಾಶಿ ಸಂಜಾತರಿಗೆ ಅಕ್ಟೋಬರ್ ತಿಂಗಳಲ್ಲಿ ದೊರೆಯಲಿದೆ.
ನಿಮಗೆ ಏನಾದರೂ ಸಹಿತ ಸಮಸ್ಯೆಗಳು ಅಥವಾ ದೋಷಗಳು ಕಾಡುತ್ತಿದ್ದಲ್ಲಿ ಪ್ರತಿನಿತ್ಯ ಶ್ರದ್ಧಾಭಕ್ತಿಯಿಂದ ಶಿವಾಷ್ಟೋತ್ತರ, ಶತನಾಮ ಸ್ತೋತ್ರ ಹಾಗೂ ಶ್ರೀಮನ್ ಮಹಾಗಣಪತಿಯ ಅಥರ್ವಶೀರ್ಷ ಸ್ತೋತ್ರವನ್ನು ಶ್ರದ್ಧಾಭಕ್ತಿಗಳಿಂದ ಪಠಿಸಿ ಅಥವಾ ಆಲಿಸಿ. ನಿಮಗೆ ಎಲ್ಲ ರೀತಿಯೂ ಒಳ್ಳೆಯದಾಗಲಿ, ಒಳಿತಾಗಲಿ ಎಂದು ಆಶಿಸುತ್ತಾ ನಿಮಗೆ ಮತ್ತೊಮ್ಮೆ ಮನವಿ ಮಾಡಿಕೊಳ್ಳುತ್ತೇನೆ. ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕಾಮೆಂಟ್ಸ್ ಮಾಡಿ, ನಿಮ್ಮ ಸಲಹೆ ಅಭಿಪ್ರಾಯಗಳನ್ನು ತಿಳಿಸಿ, ಲೈಕ್ ಮಾಡಿ, ನಿಮ್ಮವರಿಗೂ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ಹೇಳಿ ಎಂದು ಕೇಳಿಕೊಳ್ಳುತ್ತಾ ಮತ್ತೆ ಬರುವ ತಿಂಗಳ ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ಭೇಟಿಯಾಗುತ್ತೇನೆ. ವಂದನೆಗಳು.